ದಾಂಡೇಲಿಯ ಸುಭಾಷ್ ನಗರದ ಮುಖ್ಯ ರಸ್ತೆಯಲ್ಲಿ ಉತ್ಕೃಷ್ಟ ಗುಣಮಟ್ಟದೊಂದಿಗೆ ಗಮನ ಸೆಳೆಯುತ್ತಿದೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮಾತೋಶ್ರೀ ಟ್ರೇಡರ್ಸ್. ಆ ಯುವಕ ಮನಸ್ಸು ಮಾಡಿರುತ್ತಿದ್ದರೆ ಬೆಂಗಳೂರಿನಲ್ಲಿ ಅತ್ಯುತ್ತಮ ಉದ್ಯೋಗ ಅವನ ಪಾಲಿಗೆ ಬಂದೊದಗಿತ್ತು. ಇನ್ನೊಂದೆಡೆ ಪ್ರವಾಸೋದ್ಯಮ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ತುಡಿತವನ್ನು ಕೂಡ ಇಟ್ಟುಕೊಂಡಿದ್ದ. ಆದರೆ ಅದು ಯಾವುದೂ ಬೇಡ, ಕಟ್ಟಡ ನಿರ್ಮಾಣ ಕ್ಷೇತ್ರಕ್ಕೆ ಅಗತ್ಯವಾಗಿ ಬೇಕಾಗಿರುವ ಹಾರ್ಡ್ವೇರ್ ಮತ್ತು ಟೈಲ್ಸ್ ಮಾರಾಟ ಮಾಡುವ ಮಳಿಗೆಯನ್ನು ಪ್ರಾರಂಭಿಸುವ ಮೂಲಕ ಜನ್ಮಭೂಮಿಯನ್ನೇ ಕರ್ಮಭೂಮಿಯನ್ನಾಗಿಸಿಕೊಂಡ ಸಾಹಸಿ ಯುವಕ ಆತ. ಆ ಯುವಕ ಬೇರೆ ಯಾರೂ ಅಲ್ಲ, ದಾಂಡೇಲಿಯ ಗಾಂಧಿನಗರದ ನಿವಾಸಿ ಹಾಗೂ ಸದಾ ಹಸನ್ಮುಖಿಯಾಗಿರುವ ನನ್ನ ನೆಚ್ಚಿನ ಆಯುಷ್ ಪಾಟೀಲ್. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಬೆಳೆದು ನಿಂತ ದಾಂಡೇಲಿ ನಗರ ಹೇಳಿಕೊಳ್ಳುವಷ್ಟು ದೊಡ್ಡ ನಗರವಲ್ಲವಾದರೂ ಗುಣಮಟ್ಟ ಹಾಗೂ ಅತ್ಯುತ್ತಮ ಸೇವೆಯ ಮೂಲಕ ಗ್ರಾಹಕರ ಮನಸ್ಸು ಗೆಲ್ಲಬಹುದು ಎಂಬ ದೃಢ ಸಂಕಲ್ಪದೊಂದಿಗೆ ಅಜ್ಜಿ ಮತ್ತು ತಂದೆ ತಾಯಿಯವರ ಆಶೀರ್ವಾದದಲ್ಲಿ ಪ್ರಾರಂಭವಾದ ವ್ಯವಹಾರ ಉದ್ಯಮವೇ ದಾಂಡೇಲಿಯ ಸುಭಾಷ್ ನಗರದ ಮುಖ್ಯ ರಸ್ತೆಯಲ್ಲಿರುವ ಮಾತೋಶ್ರೀ ಟ್ರೇಡರ್ಸ್. ಮಾತೋಶ್ರೀ ಟ್ರೇಡರ್ಸ್ ಇದು ಆಯುಷ್ ಪಾಟೀಲ್ ಅವರ ಕನಸಿನ ಕೂಸು. ಕಳೆದ ಕೆಲವು ತಿಂಗಳ ಹಿಂದೆ ಆರಂಭವಾದ ಮಾತೋಶ್ರೀ ಟ್ರೇಡರ್ಸ್ ಇಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದ ಎಲ್ಲ ಹಾರ್ಡ್ವೇರ್ ಸಾಮಗ್ರಿಗಳು ಹಾಗೂ ಬಗೆ ಬಗೆಯ ಟೈಲ್ಸ್ಗಳು ಮಾರಾಟಕ್ಕೆ ಲಭ್ಯವಿದೆ. ಉತ್ಕೃಷ್ಟ ಗುಣಮಟ್ಟ ಹಾಗೂ ನಗುಮೊಗದ ಸೇವೆಯೇ ಮಾತೋಶ್ರೀ ಟ್ರೇಡರ್ಸ್ ಮಳಿಗೆಯ ಪ್ರಮುಖ ವಿಶೇಷ. ನಮ್ಮೂರಿನ ಹೆಮ್ಮೆಯ ಪ್ರತಿಭಾನ್ವಿತ ಹಾಗೂ ಜನಪರ ಕಾಳಜಿಯ ಆಯುಷ್ ಪಾಟೀಲ್ ಅವರ ಈ ಉದ್ಯಮಕ್ಕೆ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆ ಸದಾ ಪ್ರೋತ್ಸಾಹ ಸಹಕಾರವನ್ನು ನೀಡುವ ಮೂಲಕ ಯುವಕನ ಪರಿಶ್ರಮ ಮತ್ತು ಸಾಧನೆಯನ್ನು ಬೆಂಬಲಿಸಬೇಕಾಗಿದೆ ಹಾಗೂ ಗೌರವಿಸಲೇಬೇಕಾಗಿದೆ. ಅವರಿವರ ಕೈಯಲ್ಲಿ ಕೆಲಸ ಮಾಡುವುದಕ್ಕಿಂತ ಸ್ವಂತ ಸ್ವತಂತ್ರ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಬೇಕೆಂಬ ಮಹೋನ್ನತ ಸಂಕಲ್ಪದೊಂದಿಗೆ ಆಯುಷ್ ಪಾಟೀಲ್ ಪ್ರಾರಂಭಿಸಿರುವ ಮಾತೋಶ್ರೀ ಟ್ರೇಡರ್ಸ್ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮತ್ತು ನಂಬಿಕೆಯ ಮಳಿಗೆ ಎಂದರೆ ಅತಿಶಯೋಕ್ತಿ ಎನಿಸದು. ಹಾಗಾದರೆ ನೀವು ಕಟ್ಟಡ ನಿರ್ಮಾಣ, ಮನೆ ನಿರ್ಮಾಣ, ಇನ್ನಿತರ ನಿರ್ಮಾಣ ಕಾರ್ಯದ ಬಗ್ಗೆ ಇನ್ನು ಮುಂದೆ ಅಲ್ಲಿ ಇಲ್ಲಿ ಎಂದು ಹೋಗದೆ ನಮ್ಮೂರಿನ ಹೆಮ್ಮೆಯ ಹುಡುಗ ಆಯುಷ್ ಪಾಟೀಲ್ ಅವರ ಮಾತೋಶ್ರೀ ಟ್ರೇಡರ್ಸ್ ಮಳಿಗೆಗೆ ಬನ್ನಿ. ನಿಮ್ಮ ಅಂದ ಚಂದದ ಹಾಗೂ ಕನಸಿನ ಮನೆಯನ್ನು ಅಥವಾ ಕಟ್ಟಡವನ್ನು ನಿರ್ಮಿಸಿಕೊಳ್ಳಿ.
ಬಹುತೇಕ ಯುವಕರು ಉದ್ಯೋಗವನ್ನರಸಿ ಪರವೂರಿಗೆ ಹೋಗುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅಂಥದ್ರಲ್ಲಿ ಬಹಳಷ್ಟು ಉದ್ಯೋಗದ ಅವಕಾಶಗಳು ಇದ್ರೂ ಕೂಡ ಜನ್ಮವೆತ್ತ ಊರಿನ ಊರನ್ನೇ ಕರ್ಮಭೂಮಿಯನ್ನಾಗಿಸಬೇಕೆನ್ನುವ ಆಶಯದಡಿ, ಇದ್ದ ಊರಿನಲ್ಲೇ ಏನಾದರೂ ಸಾಧಿಸಬೇಕೆನ್ನುವ ಹಂಬಲದಡಿ, ಸ್ವತಂತ್ರ ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಕೊಳ್ಬೇಕು, ನಾಲ್ಕು ಜನರಿಗೆ ಮಾದರಿ ಆಗಬೇಕೆನ್ನುವ ವಿಚಾರಧಾರೆಯಡಿ ದಾಂಡೇಲಿಯ ಗಾಂಧಿನಗರದ ಹಸನ್ಮುಖಿ ಯುವ ಸ್ವಾವಲಂಬಿ ಯುವಕ ಆಯುಷ್ ಅವರು ಈಗಾಗಲೇ ಮಾತೋಶ್ರೀ ಹಾರ್ಡ್ವೇರ್ ಎನ್ನುವಂತಹ ಒಂದು ವಿನೂತನ ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಕಟ್ಟಡ ನಿರ್ಮಾಣ ಕ್ಷೇತ್ರಕ್ಕೆ ಬಹುದೊಡ್ಡ ಸಹಕಾರಿಯಾಗುವಂತಹ ಈ ಮಳಿಗೆ, ನಾವು ಇದರ ವಿಶೇಷತೆ ಏನು, ಇಲ್ಲಿ ಏನೆಲ್ಲ ಸಿಗ್ತದೆ ಎನ್ನುವಂಥದ್ದನ್ನು ಮಾಲಕರಾಗಿರುವ ನಗುಮೊಗದ ಆಯುಷ್ ಅವರನ್ನು ಮಾತನಾಡಿಸುವ ಒಂದು ಪ್ರಯತ್ನ. ಆಯುಷ್ ಅವರೇ, ನಿಮ್ಮ ಈ ಒಂದು ಸಾಹಸಕ್ಕೆ ವಿಶೇಷವಾಗಿ ಅಭಿನಂದನೆಗಳು.
Thank you.
ನೀವಿಟ್ಟ ಹೆಜ್ಜೆಗಳು ಸಾವಿರ ಹೆಜ್ಜೆಗಳಾಗಿ ಈ ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸು ಸದಾ ನಿಮ್ಗಿರಲಿ, ಭಗವಂತನ ಅನುಗ್ರಹ ಸದಾ ಇರಲಿ, ತಂದೆ ತಾಯಿಯವರ ಆಶೀರ್ವಾದ ಇರಲಿ, ದಾಂಡೇಲಿ ಜನತೆಯ ಪ್ರೀತಿ ಪ್ರೋತ್ಸಾಹ ಸಹಕಾರ ಇರಲಿ ಅನ್ನುವ ಪ್ರಾರ್ಥನೆ ಮತ್ತೆ ಹಾರೈಕೆಯೊಂದಿಗೆ ಏನು ಹೇಳ್ತೀರಿ ಸರ್, ಹೇಗೆ ನಡೀತಾ ಇದೆ?
ಎಲ್ಲ ಚೆನ್ನಾಗಿದೆ ಸರ್.
ಇಲ್ಲಿ ಏನೆಲ್ಲ ಇದೆ?
ಇಲ್ಲಿ plumbing hardware and plywood and doors, sanitary ware, ಆಮೇಲೆ ಟೈಲ್ಸ್ ಸಿಗುತ್ತೆ ಸರ್.
hmm ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವಂತಹ ಬಹುತೇಕ ವಸ್ತುಗಳು ಇಲ್ಲಿ ಸಿಗ್ತದೆ.
ಇಲ್ಲಿ ಸಿಗುತ್ತೆ.
ಹಾ ಹಾ ಸ್ಪೆಷಲ್ ಆಗಿ ನಿಮ್ದು ಇಲ್ಲಿ ವಿಶೇಷತೆ ಏನು?
ಇಲ್ಲಿ ಶಿ- ವಿಶೇಷತೆ ಏನಂದ್ರೆ ಸರ್, ಟೈಲ್ಸ್, ಆಮೇಲೆ ನಮ್ದು ಸ್ಯಾನಿಟರಿ ವೇರ್ ಅಲ್ಲಿ ಎಲ್ಲ ಒಳ್ಳೆ ಕಂಪನಿ ಇದೆ.
ಹಾ ಹ್ಮ್
ಆಮೇಲೆ ಪ್ಲಂಬಿಂಗ್ ಅಲ್ಲಿ ಅಸ್ಟ್ರಾಲ್ ಕಂಪನಿ ಇದೆ. ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ ಜನರ ಪ್ರತಿಕ್ರಿಯೆ ಏನಿದೆ?
ಪ್ರತಿಕ್ರಿಯೆ ಏನಂದಿದ್ರೆ ಚೆನ್ನಾಗಿ ಮಟೀರಿಯಲ್ ಕೊಡಬೇಕು ಅಷ್ಟೇ.
ಗುಣಮಟ್ಟದ ಉತ್ಪನ್ನ ಹಾಗೂ ಗುಣಮಟ್ಟದ ಸೇವೆಯ ಮೂಲಕ ಮಾತೋಶ್ರೀ ಹಾರ್ಡ್ವೇರ್ ಈಗ ದಾಂಡೇಲಿಯಾದ್ಯಂತ ಗಮನ ಸೆಳೆತಾ ಇದೆ. ದಾಂಡೇಲಿ ಮಾತ್ರವಲ್ಲದೆ ದಾಂಡೇಲಿಯ ಸುತ್ತಮುತ್ತಲ ಜನರು ಕೂಡ ಇಲ್ಲಿಗೆ ಬಂದು ಅವರಿಗೆ ಬೇಕಾದಂತಹ ಐಟಮ್ಸ್ಗಳನ್ನು ಖರೀದಿ ಮಾಡುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ.
ಎಸ್.
ಏನು ಹೇಳ್ತೀರಿ ನೀವು ಜನರಿಗೆ?
ಏನಿಲ್ಲ ಸರ್, ಒಂದ್ಸಲ ಬಂದು ವಿಸಿಟ್ ಮಾಡಿ. ಪ್ರೈಸ್ ಆಗಲಿ, ಆಮೇಲೆ ಕ್ವಾಲಿಟಿ ಆಗಲಿ, ಕ್ವಾಂಟಿಟಿ ಆಗಲಿ ಎಲ್ಲ ನೋಡಿ ಒಂದ್ಸಲ ನಮ್ಮ ಶಾಪಿಗೆ ವಿಸಿಟ್ ಮಾಡ್ರಿ. ಎಲ್ಲ ಎಲ್ಲ ತರಹದ ಐಟಮ್ಸ್ ಇದೆ. ಡೋರ್ಸು, ಸ್ಯಾನಿಟರಿ ವೇರು, ಪ್ಲಂಬಿಂಗ್, ಆಮೇಲೆ thanks, polish item ಎಲ್ಲ ನಮ್ಮ ಕಡೆ ಸಿಗುತ್ತೆ.
Thank you, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ಏನೋ ಜೀವನದಲ್ಲಿ ಆಗಬೇಕು ಅಂತ ಕನಸು ಕಂಡವರು ಕೊನೆಯದಾಗಿ ಇಲ್ಲ, ಇದ್ದ ಊರಿನಲ್ಲೇ ಏನಾದರೂ ಮಾಡಿಸ್ ಮಾಡಬೇಕೆನ್ನುವ ಹಠದೊಂದಿಗೆ ಈ ಉದ್ಯಮಕ್ಕೆ, ಈ ವ್ಯವಹಾರಕ್ಕೆ ಕೈ ಹಾಕಿದಿರಿ.
ಹಾಂ ಸರ್.
ನಿಮ್ಗೆ ಒಳ್ಳೆಯದಾಗಲಿ, ಉನ್ನತಿಯಾಗಲಿ, ನಿಮ್ಮಿಂದ ಒಂದು ಹತ್ತಾರು ಜನರಿಗೆ ಉದ್ಯೋಗದ ಆಸರೆಯಾಗಲಿ, ಊರಿಗೆ ಬೆಳಕಾಗಲಿ ಎನ್ನುವ ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ಧನ್ಯವಾದಗಳು.
Thank you sir.